ಅಮರ್, ಲೇ ಅಮರ್, ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಈ ಭೂಮಂಡಲವನ್ನೇ ಮೆಟ್ಟಿ ಗಂಡು ಸ್ನೇಹಿತರ ಸಹವಾಸವನ್ನು ಕಟ್ಟಿ ನಮ್ಮ ಅರಮನೆಯ ಬಾಗಿಲನ್ನು ತಟ್ಟಿ ಸಿಂಹದಂತೆ ನಮ್ಮ ಮೈ ಮುಟ್ಟಿ ರಣರಂಗದಲ್ಲಿ ನಿಂತು ಕ್ರಾಂತಿವೀರನಂತೆ ಗರ್ಜಿಸಿದೆಯ ಭಂಡ ಪಟ್ಟಿಯ ಮಗನೇ. ಲೇ ಅಮರ್, ನನ್ನ ಸೇಡನ್ನು ಹಿಂಗಿಸಿಕೊಳ್ಳಲಿಕ್ಕೆ ಸಾವಿರ ದಿನಗಳು ಉರುಳಿದರೂ ಚಿಂತೆ ಇಲ್ಲ. ಸರದಾರರಂತೆ ನಿನ್ನ ಮನೆಗೆ ಸಂಚರಿಸಿ ವಿಶ್ವ ಸುಂದರಿ ಅಂತಿರುವ ನಿನ್ನ ತಂಗಿ ಶಶಿರೇಖಳನ್ನು ನನ್ನ ಕಾಮದಾಟಕ್ಕೆ ಬಳಸಿಕೊಂಡು ನಿನ್ನ ಮೈ ಚರ್ಮ ಸುಲಿದು ನಿನ್ನ ಮನೆತನದ ಮರ್ಯಾದೆಯನ್ನು ನಾ ಕಳೆಯಲಿಲ್ಲ. ನನ್ನ ಹೆಸರು ಗಂಡುಗಲಿ ಗರಿ ಬಿಚ್ಚಿದ ಗರುಡ ಗುಂಡರಾಜನೇ ಅಲ್ಲ. ಓ ಹೋ, ಯಾವುದೋ ಒಂದು ಹಕ್ಕಿ ನತ್ತಿಯ ಮೇಲೆ ಬುತ್ತಿಯನ್ನು ಹೊತ್ತುಕೊಂಡು ಈ ಗುಡ್ಡದ ಕಡೆಗೆ ಬರುತ್ತಿದ್ದಾಳೆ. ಬರಲಿ, ನಾನು ಆ ಹಕ್ಕಿಯನ್ನು ದಕ್ಕಿಸಿಕೊಳ್ಳಲೇಬೇಕು.
ನೋಡಿ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೋತೀರಾ?
ದಾರಿ? ಏ ಪೋರಿ, ನಾ ಬಿಟ್ಟರೆ ಹೋಗುವೆ ನೀ ದೂರ ಹಾರಿ, ಅದಕ್ಕೆ ಅಡ್ಡಗಟ್ಟಿ ನಿಂತಿರುವೆ ನಿನ್ನ ದಾರಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಮಾತಿನ ಅರ್ಥದ ವ್ಯರ್ಥವನ್ನು ತಿಳಿದುಕೊಂಡು ಹಾಳಾಗಿ ಹೋಗಬೇಡ. ನೀ ದೂರದಿಂದ ಬರುವುದನ್ನು ನೋಡಿ ಹಕ್ಕಿಗೆ ಕಾಳು ಹಾಕಿ ಬಲಿಯೊಡ್ಡಿ ದಕ್ಕಿಸಿಕೊಳ್ಳಬೇಕೆಂದು ನಿಂತಿರುವನು ಈ ಬೇಟೆಗಾರ.
ನೋಡಿ, ನೀವೇನ್ ಸುತ್ತಿ ಬಳಸಿ ಮಾತಾಡ್ತಾ ಇದ್ರು ನನಗೊಂದು ತಿಳಿತಾ ಇಲ್ಲ. ನನ್ನನ್ನ ಹೊಲದಲ್ಲಿ ಹಸಿವಾಗಿದೆ ಎಂದು ನಿಂತಿದ್ದಾನೆ. ಅವನಿಗೆ ನಾನು ಯೋ ಬುತ್ತಿ ಕೊಡ್ಬೇಕು, ನಂಗೆ ದಾರಿ ಬಿಡಿ ಅಷ್ಟೇ ಸಾಕು.
ಬುತ್ತಿ? ಏ ಶಶಿ, ಹಸಿದ ಅಣ್ಣನಿಗೆ ಆತುರ ಪಟ್ಟು ಬುತ್ತಿ ಒಯ್ಯುತ್ತಿರುವ ನೀನು ಬಿಸಿಲಿಗೆ ಬಗ್ಗದೆ ನಿನ್ನ ದಾರಿಯನ್ನು ಕಾಯುತ್ತಿರುವ ಈ ರಾಜನಿಗೆ ಉಣಬಡಿಸಿ ಹೋಗಬಾರದೇ ನಿನ್ನ ದೇಹ ಸುಖ?
ಏಯ್, ಏನಂದೋ ಮತ್ತೆ ಹೀನ, ಈ ನನ್ನ ದೇಹ ನಿನ್ಗೆ ಅರ್ಪಿಸಿ ಹೋಗ್ಬೇಕಾ? ಅದೆಂದಿಗೂ ಸಾಧ್ಯನೇ ಇಲ್ಲ. ಏ ನಾಯಿ ಅಂತಾನೆ ನನ್ನನ್ನು ಏನಂತ ತಿಳಿದುಕೊಂಡಿದ್ಯಾ ನೀನು? ಇನ್ನೊಂದು ಸಾರಿನ ಸನಿಯ ಬಂದಿದ್ದ ನಿಜವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಪರಿಣಾಮ? ಲೇ ಶಶಿ, ನನ್ನ ಪರಿಣಾಮದ ಬಗ್ಗೆ ನನಗೆ ಮುನ್ನೆಚ್ಚರಿಕೆ ಕೊಡುವೆಯಾ ಹುಚ್ಚು ಹೆಣ್ಣೆ? ನನ್ನ ಊರಿನ ಹುಡುಗಿ ನೀನೆಂದು ಕನಿಕರದಿಂದ ಕೈ ಮಾಡಿ ಕರೆದರೆ ಕಪಿಯಂತೆ ಕಿರುಚುವೆಯ ನೀತಿಗೆಟ್ಟವಳಿ. ಹೇಳು, ಯಾರು ಇಲ್ಲದ ಈ ಕಾಡಲ್ಲಿ ನನ್ನ ಕಾಮಕ್ಕೆ ನೀ ಋಣಿಯಾಗಿ ಹೋಗುವೆಯೋ ಅಥವಾ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟು ನಿಮಿಷದ ಕೆಲಸಕ್ಕೆ ಸಾಯುವವರೆಗೆ ಮರ್ಯಾದೆ ಕಳೆದುಕೊಳ್ಳು.
ಅಯ್ಯೋ ಶಿವ ಶಿವ, ನಾನೇನ್ ಮಾಡ್ಲಿ ಈಗ? ನನ್ನ ಚಿಕ್ಕನ್ನ ನೋಡಿದ್ರೆ ಬೆಂಗಳೂರಿಗೆ ಹೋಗಿದ್ದಾನೆ, ಇನ್ನು ದೊಡ್ಡಣ್ಣ ಹೊಲದಲ್ಲಿದ್ದಾನೆ, ಇಲ್ಲಿ ನೋಡಿದ್ರೆ ಯಾರು ಬರ್ತಾ ಇಲ್ಲ. ಏನಾದ್ರೂ ಉಪಾಯ ಮಾಡಿ ಇವನಿಂದ ನಾನು ಪಾರಾಗ್ಲೇಬೇಕು.
ಯಾಕೆ ಶಶಿ, ಇವರಿಗೆ ಯಾವ ರೀತಿ ಪ್ಲಾನ್ ಮಾಡಿ ಪಾರಾಗಬೇಕೆಂದು ಯೋಚಿಸುತ್ತಿರುವೆಯಾ?
ಚೇಚೆ, ಹಾಗೇನಿಲ್ಲ ರಾಜ. ನಿಮ್ಮಂತ ಒಳ್ಳೆ ಮನಸ್ಸಿನವ್ರಿಗೆ ಬಾಯಿಗೆ ಬಂದಂತೆ ಎದುರುತ್ರ ಕೊಟ್ಬಿಟ್ನಲ್ಲ, ಅದೇ ನನ್ನ ಮನಸ್ಸಿಗೆ ನೋಗ್ತಾ ಇದೆ. ರಾಜ, I love you Raja, I love you.
ಶ್ಯಾಮಲೆ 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 ಈ ಧರೆಗಿಳಿದ ಮೇನಗೆ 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 ರವಿವರ್ಮನು ಶ್ಯಾಮಲೆ ಶ್ಯಾಮಲೆ ಈ ಧರೆಗಿಳಿದ ಮೇನಗೆ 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 ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ತಲ್ಲಣ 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 ಇದು ಪ್ರೇಮಾಯಣ, ಏ ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ. ರವಿವರ್ಮನ ಶ್ಯಾಮಲೆ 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 ಈ ಧರೆಗಿಳಿದ ಮೇನಗೆ ಮೇನಗೆ ಮೇನಗೆ. ಕಂಗಳ ಚೆಲುವು ಚೆಲುವು ಪ್ರಾಯಮೋಹದ ಒಲವು ಒಲವು, ಮಿಂಚು ಕಂಗಳ ಚೆಲುವು ಚೆಲುವು ಪ್ರಾಯಮೋಹದ ಒಲವು ಒಲವು. ಭುವಿಗೆ ಜಾರಿತು ಈ ಅಪ್ಸರೆ, ಒಲದಿ ಮೂಡಿತು ಈ ತಾವರೆ. ಭುವಿಗೆ ಜಾರಿತು ಈ ಅಪ್ಸರೆ, ಒಲದಿ ಮೂಡಿತು ಈ ತಾವರೆ. ತಲ್ಲಣ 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 ಇದು ಪ್ರೇಮಾಯಣ, ಏ ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ. ರವಿವರ್ಮನ ಶ್ಯಾಮಲೆ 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 ಈ ಧರೆಗಿಳಿದ ಮೇಲಗೆ ಮೇಲಗೆ ಮೇಲಗೆ.
ನಾನು ನನಗೆ ಹೋಗಿ ನಾನು ಬುದ್ಧಿ ಕೊಡ್ಬೇಕು. ನಾನಿನ್ನು ಬರ್ತೀನಿ.
ನಿಂತ್ಕೋ ಶಶಿ. ಅಪಾಯದಲ್ಲಿದ್ದಾಗ ಉಪಾಯ ಮಾಡಿ ಪಾರಾಗಿ ಹೋಗುವ ಹೆಣ್ಣು ನೀನೆಂದು ನನಗೆ ಚೆನ್ನಾಗಿ ಗೊತ್ತು. ಕೈ ಹಿಡಿದು ಕುಣಿದಾಡಿದ ನೀನು ಮೈ ಅರ್ಪಿಸುವುದಕ್ಕೆ ಯಾಕೆ ಹೆದರು? ಈ ಕಾಡಿನಲ್ಲಿ ಯಾರೂ ಇಲ್ಲ, ಕಾಮ ಕ್ರೀಡೆಯನ್ನು ಆಡಿ ಹೋಗುವ.
ಕೈ ಬಿಡೋ ಕಪಿ ಅಂತವನೆ. ಕಷ್ಟ ಅಂತ ಬಂದ್ರೆ ಕತ್ತೆ ಕಾಲು ಹಿಡಿಬೇಕಂತೆ. ಆದ್ರಂತೆ ನಾನು ಕೂಡ ಈ ಕತ್ತೆ ಕಾಲು ಹಿಡಿದಿದ್ದೆ. ಆದ್ರೆ ಇದುವರೆಗೂ ನಾನು ಹಾಡಿ ಕುಡಿದಿದ್ದು ನನ್ನ ಮನಸ್ಸಿಚ್ಛೆ ಅಲ್ಲ, ನಿನ್ನಂತ ಕಾಮುಕನಿಂದ ಪಾರಾಗ್ಬೇಕು ಅಂತ. ಈ ಗರತಿಯ ಮನಸ್ಸು ಹೇಗಂತ ಗೊತ್ತು ತಾರೆ? ಗರತಿಯ ಮನಸ್ಸು ಗಟ್ಟಿಯಾಗಿದ್ರೆ ಕತ್ತಲಾಗಿರು ಬಂತು ಬೆಳಕಾದ್ರೂ ಸಹ ನಿಮ್ಮಂತ ಕಾಮುಕರನ್ನು ಕಾಲಲ್ಲಿ ಚಪ್ಪಲಿಂದ ಹೊಡೆದು ಬುದ್ಧಿ ಕಲಿಸಬೇಕಾಗುತ್ತದೆ.
ಏ ಶಶಿ, ಗರತಿಯರ ಮನಸ್ಸು ಏ ಶಶಿ, ಹೇಸಿಗೆಯನ್ನು ಕಂಡು ನಾಯಿ ವಾಸನೆ ಇದೆಂದು ಮೂಗು ಮುಚ್ಚಿಕೊಂಡು ಹೋಗಲು ಸಾಧ್ಯವೇ? ಹಾಗೆ ಯೌವನಕ್ಕೆ ಬಂದ ನಾರಿ ಪರ ಪುರುಷನ ಮೇಲೆ ಮನಸ್ಸು ಮಾಡದೆ ಗಂಡನ ಮನೆ ಸೇರಲು ಸಾಧ್ಯವೇ? ಹಾಗೆ ಯೌವನಕ್ಕೆ ಬಂದ ಚಿಕ್ಕವರಿದ್ದಾಗ ಒಂದು ಗಂಡನ್ನು ಜಂಟಿ ಮಾಡಿಕೊಂಡು ಎರಡು ಕಲ್ಲನ್ನೆಟ್ಟು ಗಂಡ ಹೆಂಡಂದಿರ ಆಟವನ್ನಾಡಿ ಚೊಕ್ಕಾಗಿ ಕೆಲಸವನ್ನು ಮುಗಿಸಿಕೊಂಡು ಬರು ಬರುತ್ತಾ ಹದಿನಾರರ ಹರಿಯಕ್ಕೆ ಬಂದ ನಂತರ ಚಿಕ್ಕ ಹುಡುಗನನ್ನು ಬಿಟ್ಟು ದೊಡ್ಡ ಹುಡುಗನನ್ನು ಹಿಡಿದು ಚಿಕ್ಕ ಜಾಗದಲ್ಲಿ ಮಸ್ತಿ ಆಟವನ್ನು ಆಡಿ ನತ್ತಿಗೇರಿದ ಕಾಮವನ್ನು ಕತ್ತಿನ ಕೆಳಗಿಳಿಸಿಕೊಳ್ಳಲು ಬೆತ್ತಲೆಯಾಗಿ ಕುಸ್ತಿಯನ್ನು ಹಿಡಿದು ಬೆತ್ತಲೆಯಾಗಿ ಮಸ್ತಿಯನ್ನ ಮಸ್ತಿ ಆಟವನ್ನಾಡಿ ಮರ್ಯಾದೆ ಮುಚ್ಚಿಕೊಳ್ಳಲು ನೆತ್ತಿಗೇರಿದ ಬೆನ್ನಿಗೆ ಹತ್ತಿದ ಕಸ ಕಡ್ಡಿಗಳನ್ನು ಮಿಂಡನೊಡನೆ ಒರೆಸಿಕೊಂಡು ತಲೆ ತುಂಬ ಸೆರಗು ಹೊತ್ತು ಊರಲ್ಲಿ ನನ್ನಂತ ಗರತಿ ಯಾರೂ ಇಲ್ಲ ಎಂದು ತಲೆ ಎತ್ತಿ ಹೇಳುವ ನಿನ್ನಂತ ಗರತಿಯರು ಸಾಕಷ್ಟು ತುಂಬಿದ್ದಾರೆ ಈ ಸಮಾಜದಲ್ಲಿ. ಬಾರಲೇ ಬ ಗಟ್ಟಿ ಮನಸ್ಸಿನ ಗರತಿ.
ಏ ಚಂಡ, ಕೈ ಬಿಡಲೇ ಅವಳನ್ನು. ಕಣ್ಣಿಗೆ ಗಂಡಸಿನಂತೆ ಕಂಡು ಷಂಡನಂತೆ ಯಾರು ಇಲ್ಲದ ಸಮಯದಲ್ಲಿ ಒಂದೆಣ್ಣಿನ ಮೇಲೆ ಏರಿ ಹೋಗುತ್ತಿದೆಯಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಜನ್ಮಕ್ಕೆ?
ಲೇ ಕತ್ತೆ, ಈ ಸುತ್ತ ನಲವತ್ನಾಲ್ಕು ಹಳ್ಳಿಯಲ್ಲಿ ನನ್ನ ಈ ಇಡೀ ನಲವತ್ನಾಲ್ಕು ಹಳ್ಳಿಯ ಜನರೆಲ್ಲ ನನ್ನ ಪಾದದಿಂದ ಸುತ್ತುತ್ತಿರುವಾಗ ನೀನು ಬಂದು ನನ್ನನ್ನು ಒದ್ದಿಯಲ್ಲ. ಈ ಹಳ್ಳಿಗೆ ಹೂ ಕಾಲಿರಿಸಿದ್ದು ನೀನು ಹೊಸದಾಗಿನ?
ಕಾಲಿರಿಸಿದ್ದು ಹೊಸದಾಗಿ, ನಿನ್ನನ್ನು ಒದ್ದಿದ್ದು ಹೊಸದಾಗಿ. ನೀನೇನಾದರೂ ಇನ್ನು ಅಹಂಕಾರದಿಂದ ಮಾತನಾಡಿದರೆ ನಿನ್ನ ಪ್ರಾಣ ತೆಗೆಯುವುದಕ್ಕೆ ಕೈ ಹಾಕುವುದು ಹೊಸದಾಗಿ.
ಅಚ್ಚ, ಬಹಳ ಚೆನ್ನಾಗಿ ಮಾತನಾಡಲು ಕಲಿತಿದ್ದೀಯ ಮರಿ. ನಿನ್ನ ಹೆಸರು ಏನಂತ ಹೇಳಬಹುದಾ?
ನನ್ನ ಹೆಸರು ಕೇಳುವುದಕ್ಕೆ ನಿನ್ನ ಉಸಿರು ಗಟ್ಟಿಯಾಗಿರಬೇಕ.
ಉಸಿರು ಲೇ ಪೆದ್ದ, ಈ ಗಂಡದಿಯ ಗುಂಡಿಗೆ ವಜ್ರದಿಂದ ಹೊಡೆದರು ಕೊಂಚ ಕೂಡ ಕದಲಲಾರದು. ಹುಂ, ಕಿರಿಚಿಕೋ ನಿನ್ನ ಹೆಸರನ್ನು.
ಟೈಗರ್, ಮೇರಾ ನಾಮ್ ಟೈಗರ್, my name tiger. ನನ್ನ ಹೆಸರು ಟೈಗರ್. ಸಾಕಾ ಇನ್ನು ಬೇಕಾ?
ಅಚ್ಚ, ಬಹುತ್ ಅಚ್ಚ. ಅದಕ್ಕೆ ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಲುತ್ತಿದ್ದೀಯ ಮರಿ. ನೀನು ಹುಲಿಯ ಹೆಸರನ್ನು ಇಟ್ಟುಕೊಂಡ ಮಾತ್ರಕ್ಕೆ ಈ ಮಾನವನ ಉಸಿರು ನಿಲ್ಲುತ್ತದೆ ಎಂದು ಮಾತ್ರ ತಿಳಿದುಕೊಳ್ಳಬೇಡ. ನಾ ಮನಸ್ಸು ಮಾಡಿದರೆ ನಿನ್ನ ಮರಣಕ್ಕೆ ಮಂಗಲ ಹಾಡಿ ಈ ಈ ಮರಣಕ್ಕೆ ಮಂಗಲ ಹಾಡಿ ಈ ಮಾಂಸವನ್ನು ಬಿಟ್ಟು ಗಂಜಿ ತಿನ್ನಿಸುವ ತಾಕತ್ತು ಉಂಟು ಈ ಗುಂಡರಾಜನ ಹತ್ತಿರ.
ಗಂಜಿಯನ್ನು ರಾಜ್, ಕಾಡಲ್ಲಿ ವಾಸಿಸುವ ಹುಲಿಗೆ ಸಿವಾದರೆ ಸಾಕು, ಸಿಕ್ಕ ಸಿಕ್ಕ ಪ್ರಾಣಿ ಮೇಲೆ ಜಿಗಿದು ಅದರ ಮಾಂಸವನ್ನು ಹರಿದು ತಿಂದು ಬಿಡುತ್ತೆ. ಬಟ್ ಈ ಹುಲಿಗೆ ಸಿವಾದರೆ ಸಾಕು, ಮತ್ತೊಂದು ಕಾಡು ಪ್ರಾಣಿ ಮೇಲೆ ಜಿಗಿಯದ ಮಾನವನ್ನೇ ಹರಿದು ತಿನ್ನುವ ಕ್ರೂರ ಹುಲಿ ನಾನು.
ಕ್ರೂರವನೇ.
ಲೇ ಟೈಗರ್, ನೀನು ಕೆಟ್ಟ ಹುಲಿಯಾದರೇನು, ದಿಟ್ಟ ಹುಲಿಯಾದರೇನು, ಈ ರಾಜ್ ಒಂದೇ ಒಂದು ಸಾರಿ ಮನಸ್ಸು ಮಾಡಿದರೆ ಹುಲಿಯು ಗರ್ಜಿಸುವ ಮುನ್ನ ಬಲಿಯನ್ನು ಒಡ್ಡಿ ದಡ್ಡಿಯೊಳಗೆ ಹಾಕಿ ಮಾಂಸವನ್ನು ಬಿಟ್ಟು ಗಂಜಿ ತಿನ್ನಿಸುವ ತಾಕತ್ತು ಉಂಟು ಈ ಗುಂಡರಾಜನ ಹತ್ತಿರ.
ಅದು ಮಾತ್ರ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಮಾನವನ ಮೋಸದ ಕೃತಂತ್ರವನ್ನರಿಯದೆ ಬಲಿಯಲ್ಲಿ ಬೀಳುವುದಕ್ಕೆ ನಾನೇನು ಕಾಡಲ್ಲಿ ವಾಸಿಸುವುದಲ್ಲ. ನಿನ್ನಂಥ ದುಷ್ಟರಂತರಾಳವನ್ನರಿತು ಕೊನೆಗೆ ನಿನ್ನ ಕಂತೆ ಪುರಾಣಗಳನ್ನು ಕೇಳಿ ಕೊನೆಗೆ ನಿನ್ನ ಗಂಟಲಕ್ಕೆ ಹಾರಿ ನಿನ್ನ ಉಸಿರು ಚೀಲವನ್ನು ಹರಿದು ನಿನ್ನ ರಕ್ತವನ್ನು ಘಟ ಘಟನೆ ಕುಡಿದು ಅವರ ಅಸ್ಥಿ ಪಂಜರದ ಮೇಲೆ ನಿಂತು ಗರ್ಜಿಸಿ ಬರುವ ಗಂಡು ಹುಲಿ ಈ ಟೈಗರ್.
ಗಂಡ ಹುಲಿ. ಏ ಟೈಗರ್, ಈ ಪುಂಡದ ಹುಲಿ ಹತ್ತಿರವಿರುವಾಗ ನಾ ಗಂಡು ಹುಲಿ ಎಂದು ಗರ್ಜಿಸಬೇಡ ಎಂದು ನನಗೆ ಹಸಿವೆ ಆಗಿಲ್ಲ, ಈ ಬೇಟೆಯಾಡುವ ಆಸೆನೂ ನನಗಿಲ್ಲ. ಬಟ್ ಮುಂದಾದರೂ ಈ ಬೆಡಗಿಗೆ ಒಡೆಯ ನಾನೆನ್ನುವುದು ಮಾತ್ರ ಮರೆಯಬೇಡ. ಬರುತ್ತೇನೆ, ಬಿ ಕೇರ್ಫುಲ್.
ಹೋಗು ಹೋಗು ಹೋಗಲೇ ಹೇಳಿ ನನ್ನ ಮಗನೇ, ಪುಂಡಹುಲಿ ಎಂದು ಬಂಡಗಿಡಬೇಡ. ನಿನ್ನಂತ ರಣೊದ್ದುಗಳ ಮಾಂಸವನ್ನು ಹರಿದು ತಿನ್ನುವುದಕ್ಕೆ ನಾ ಬಂದಿರುವುದು. ಬಾರಮ್ಮ ತಂಗಿ, ನಿನ್ನನ್ನು ಹೊಲದವರೆಗೆ ಕಳಿಸಿ ಬರುತ್ತೇನೆ.
ಬನ್ನಿ ಅಣ್ಣ, ಹೋಗೋಣ.